ಜೀವಿಗಳು ಇವತ್ತು ಪೌರ ಕಾರ್ಮಿಕರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಎಲ್ರಿಗೂ ಕೂಡ ಅವರು ಶುಭಾಶಯಗಳನ್ನು ತಿಳಿಸ್ತಾರೆ.
ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಸೀರೆ ಮತ್ತು ಪ್ಯಾಂಟ್ ಶರ್ಟ್ ವಿತರಿಸಿದ ಎಬಿಬಿ ಮಂಜುನಾಥ್. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಮತ್ತು ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಮುಖ್ಯಸ್ಥರಾದ ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣನವರು ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಮಂಜುನಾಥ ನಗರದ ತಮ್ಮ ನಿವಾಸದಲ್ಲಿ ಬಾಗಲಗುಂಟೆ ವಾರ್ಡಿನ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಪೌರ ಕಾರ್ಮಿಕರುಗಳಿಗೆ ಸೀರೆ ಹಾಗೂ ಪ್ಯಾಂಟ್ ಶರ್ಟ್ಗಳನ್ನು ವಿತರಿಸಿ ಪೌರ ಕಾರ್ಮಿಕರ ದಿನದ ಶುಭಾಶಯವನ್ನ ತಿಳಿಸಿದರು.
ನಮ್ಮ ಬಾಗಲಗುಂಟೆ ವಾರ್ಡಿನ ಎಲ್ಲ ಪೌರ ಕಾರ್ಮಿಕರಿಗೆ ಎಬಿಬಿ ಮಂಜಣ್ಣನವರು, ನಮ್ಮ ವಾಜಿದ್ ಸರ್ ರವರು ಸೀರೆ ವಿತರಣೆ ಮಾಡ್ತಿದ್ದಾರೆ. ಮಹಾ ರಂಗನ್ನು ಪ್ರದರ್ಶಿಸಿದ್ದಾರೆ ಇವತ್ತು ಪೌರ ಕಾರ್ಮಿಕರ. ಹಾ ಅವರು ಕೂಡ ಬರ್ಬೇಕು. ಪುರುಷ ಪೌರ ಕಾರ್ಮಿಕರು ಕೂಡ ಬನ್ನಿ, ದಯಮಾಡಿ ಮೇಲೆ ಬನ್ನಿ ಅಂತ ಎಲ್ಲರೂ ಕೂಡ ಕೇಳ್ಕೊತೀವಿ.
ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮತ್ತು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಅಬ್ದುಲ್ ವಾಜಿದ್ ರವರ ಸಮ್ಮುಖದಲ್ಲಿ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣನವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಚಂದ್ರಕಲಾ ಮಂಜುನಾಥ್ ರವರು ಹಾಗೂ ಅವರ ಕುಟುಂಬದವರು ಮತ್ತು ವಿಶೇಷವಾಗಿ ಅವರ ಪುತ್ರ ಕ್ಯಾಪ್ಟನ್ ಅರ್ಜುನ್ ಗೌಡರವರ ಸಮ್ಮುಖದಲ್ಲಿ ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನ ವಿತರಿಸಿ ಪೌರ ಕಾರ್ಮಿಕರ ದಿನದ ಶುಭಾಶಯವನ್ನ ತಿಳಿಸಲಾಯಿತು.
ಶ್ರೀ ಮಂಜುನಾಥ ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ವತಿಯಿಂದ ಎಲ್ಲ ಪೌರ ಕಾರ್ಮಿಕರು ದಯಮಾಡಿ ಎಲ್ಲರೂ ಕೂಡ ಸಮಾರಂಭಕ್ಕೆ ಬಂದಿರುವ ಎಲ್ಲರೂ ಕೂಡ ಬರಬೇಕು. ದಯಮಾಡಿ ಎಲ್ಲರೂ ಕೂಡ ಬಂದು ಮಾತಾಡಬೇಕು ಅಂತ ಕೇಳ್ಕೊತೀವಿ. ಇದು ವಿಶೇಷ ಮತ್ತು ಹೃದಯಪೂರ್ವಕ ಒಂದು ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಮೃತ್ಯುಂಜಯಗೌಡ, ಭಾಸ್ಕರಾಚಾರಿ, ರಾಮಚಂದ್ರಪ್ಪ, ಮಹಮ್ಮದ್ ಅಲಿ ಚೋಟೆ ಬಾಬು ಹಾಗೂ ಹಲವಾರು ಮುಖಂಡರು, ಕಾರ್ಯಕರ್ತರು ಮತ್ತು ನೂರಾರು ಮಕ್ಕಳು ಹಾಗೂ ವಿಶೇಷವಾಗಿ ಮಂಜುನಾಥ ನಗರದ ನೂರಾರು ನಿವಾಸಿಗಳು ಉಪಸ್ಥಿತರಿದ್ದರು.
ನಾಯಕರು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅಬ್ದುಲ್ ವಾಜಿದ್ ರವರ ಜನ್ಮದಿನದ ಅಂಗವಾಗಿ ಇವತ್ತು ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ, ಪರೀಕ್ಷಾ ಪ್ಯಾಡ್ ವಿತರಣೆ. ಅಬ್ದುಲ್ ವಾಜಿದ್ ರವರಿಗೆ, ಅಬ್ದುಲ್ ವಾಜಿದ್ ರವರಿಗೆ.